ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ಬಕಾಸುರ ವಧೆಯ ಎಂಬ ಪದ್ಯಪಾಠದ ಎರಡನೆಯ ಪದ್ಯವನ್ನು ನೋಡೋಣ. ಮೊದಲು ಪದ್ಯವಾಚನ. ಎಡೆಯಲೆ ಭಕ್ಷಾದಿಗಳ ಬರೀ ಹೆಡಿಗೆ ಉಳಿದವು, ಕೂಳಳು ಅರ್ಧವ ಹೊಡೆದು ಸುರಿದನು ಹಾಲು ತುಪ್ಪದ ಹರವಿಯೋಜೆಯಲಿ. ಕುಡಿದು ಪಕ್ಕಲೆ ನೀರನ್ನೊಯ್ಯನೆ ನಡೆಸಿ ತಂದನು ಕಂಡು ದನುಜನ ನುಡಿದನು, ಎಲವೋ ಕುಣ್ಣಿ ಕೂಳಿದೆ ತಿನ್ನು ಬಾರೆನುತ. ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ಮೊದಲನೇ ಪದ್ಯದಲ್ಲಿ ಬಿಡಿಸಿ ಓದುವ ಕ್ರಮವನ್ನು ನಾನು ಹೇಳಿದ್ದೇನೆ. ಇಲ್ಲಿ ಸಹ ಕೆಂಪು ಶಾಯಿಯಿಂದ ಗುರುತಿಸಿದ ಅಕ್ಷರಗಳನ್ನು ಬಿಡಿಸಬೇಕು. ಭಕ್ಷಾದಿಗಳ, ಭಕ್ಷ ಪ್ಲಸ್ ಆದಿಗಳ, ಅದೇ ರೀತಿ ಕೂಳಳು ಪ್ಲಸ್ ಅರ್ಧವ, ಅದೇ ರೀತಿ ನುಡಿದನು ಪ್ಲಸ್ ಎಲವೋ, ಈ ಮೂರು ಪದಗಳು ಮಾತ್ರ ಇಲ್ಲಿ ಬಿಡಿಸಿ ಓದಬೇಕು. ಅದು ನಿಮ್ಮ ಮುಂದೆ ಈಗ ಬಂದಿದೆ, ಅದನ್ನು ಗಮನಿಸಿ. ಮುಂದೆ ನಾವು ಪಾಠದ ಪದ್ಯಪಾಠದ ಅರ್ಥವನ್ನು ನೋಡೋಣ, ಗಮನಿಸಿ. ಎಡೆಯಲೆ ಆಲ್ರೆಡಿ ಹೇಳಿದ್ದಾಗಿದೆ. ಎಡೆ ಅಂದರೆ ಒಂದು ಸ್ಥಳ, ಇನ್ನೊಂದು ನೈವೇದ್ಯ. ಹಿಂದಿನ ಪದ್ಯದಲ್ಲಿ ಸ್ಥಳ ಎಂಬ ಅರ್ಥ ಕೊಟ್ಟಿತ್ತು, ಈಗ ನೈವೇದ್ಯ ಎಂಬ ಅರ್ಥ ಕೊಡುತ್ತೆ. ಏನು ನೈವೇದ್ಯ? ಆಹಾರ. ಆಹಾರ ಪದಾರ್ಥಗಳನ್ನು ಭಕ್ಷಾದಿಗಳು, ಭಕ್ಷಾದಿಗಳು ಅಂದರೆ ಸಿಹಿ ಪದಾರ್ಥಗಳು, ಲಾಡು, ಹೋಳಿಗೆ ಮುಂತಾದ ಸಿಹಿ ಪದಾರ್ಥಗಳು. ಅಂತಹ ಸಿಹಿ ಪದಾರ್ಥಗಳನ್ನು ತೆಗೆದುಕೊಂಡು ಭೀಮ ಬಕಾಸುರನ ಬಳಿ ಹೊಂಟಿದ್ದಾನೆ. ನೀವು ಚಿತ್ರದಲ್ಲಿ ಗಮನಿಸಬಹುದು. ಅಲ್ಲಿ ಸಾಕಷ್ಟು ಭಕ್ಷಾದಿಗಳನ್ನು ಭೀಮ ಬಂಡಿಯಲ್ಲಿ ಹೊತ್ತುಕೊಂಡು ಹೊಂಟಿದ್ದಾನೆ. ಆ ಭಕ್ಷಾದಿಗಳನ್ನು ಅರ್ಧ ದಾರಿಯಲ್ಲಿ ಬಂಡಿಯನ್ನು ನಿಲ್ಲಿಸಿ ಅವನು ಊಟ ಮಾಡುತ್ತಿದ್ದಾನೆ. ಹೆಡಿಗೆ ಅಂದರೆ ಅಗಲವಾದ ಬಾಯುಳ್ಳ ಪಾತ್ರೆ. ಆ ಪಾತ್ರೆಗಳನ್ನು ಅವನು ರಾಕ್ಷಸನಿಗೆ ಒಯ್ಯದೆ ತಾನೇ ಅರ್ಧ ದಾರಿಯಲ್ಲಿ ನಿಂತು ತಿನ್ನುತ್ತಿದ್ದಾನೆ. ಕೂಳು ಅಂದರೆ ಅನ್ನ ಅಥವಾ ಆಹಾರ. ಹೊಡೆದನು, ಹೊಡೆ ಅಂದರೆ ಎರಡರ್ಥ ಕೊಡುತ್ತೆ, ನಾನಾರ್ಥ ಪದ. ಒಂದು ಏಟು ಕೊಡು, ಮತ್ತೊಂದು ತಿನ್ನು. ಇಲ್ಲಿ ತಿನ್ನು ಎಂಬ ಅರ್ಥವನ್ನು ಕೊಡುತ್ತದೆ. ಸುರಿದನು ಹಾಲು ತುಪ್ಪದ ಹರವಿಯೋಜೆಲಿ. ಹರವಿ ಅಂದರೆ ಅಗಲವಾದ ಮಣ್ಣಿನ ಪಾತ್ರೆ, ಹೌದಾ? ಅಗಲವಾದ ಬಾಯುಳ್ಳ ಮಣ್ಣಿನ ಪಾತ್ರೆಯಲ್ಲಿ ಅವನು ಇರುವಂಥ ಆಹಾರ ಪದಾರ್ಥಗಳನ್ನು ಹರವಿದ್ರೆ ಓಜೆಯಲ್ಲಿ ಅಂದರೆ ಕ್ರಮಬದ್ಧವಾಗಿ ಅಥವಾ ಸಾಲಾಗಿ ಒಂದಾದ ನಂತರ ಒಂದು ಅವನು ಆ ಪದಾರ್ಥಗಳನ್ನೆಲ್ಲ, ಆಹಾರ ಪದಾರ್ಥಗಳನ್ನೆಲ್ಲ ತಿನ್ನುತ್ತಿದ್ದಾನೆ. ಒಂದೊಂದಾಗಿ ಬಿಡದೆ ಎಲ್ಲ ಅರ್ಧ ಭಾಗಗಳನ್ನು ಅವನು ತಿಂದು ಬಿಟ್ಟನು. ನಂತರ ಊಟ ಮಾಡಿದ ನಂತರ ಅನ್ನ ಅನ್ನ ಆಹಾರಗಳನ್ನೆಲ್ಲ ತಿಂದ ನಂತರ ಅವನು ಕುಡಿದು ಪಕ್ಕಲೆ ನೀರನ್ನೊಯ್ಯನೆ. ಪಕ್ಕಲೆ ಅಂತಂದರೆ ಚರ್ಮದ ನೀರಿನ ಚೀಲ.
ಹೌದಾ? ಆಗಿನ ಕಾಲದಲ್ಲಿ ನೀರಿನ ನೀರನ್ನು ಚರ್ಮದ ಚೀಲದಲ್ಲಿ ಹಾಕ್ಕೊಂಡು ಹೋಗ್ತಿದ್ರು. ರಾಕ್ಷಸನಿಗೆ ಒಯ್ತಾ ಇರುವಂಥ ನೀರನ್ನೂ ಸಹ ಅವನು ಕುಡಿದನು. ಅದೆಲ್ಲ ಆದ ನಂತರ ಅರ್ಧ ಆಹಾರವನ್ನು, ಅರ್ಧ ಬಂಡಿ ಆಹಾರವನ್ನು ತಿಂದಂಥ ಭೀಮ ಈಗ ಬಕಾಸುರನ ಬಳಿ, ಧನುಜನ ಬಳಿ ನಿಧಾನಕ್ಕೆ ನಡೆದುಕೊಂಡು ಬರ್ತಾ ಇದ್ದಾನೆ. ಹೌದಾ? ಹಿಂದಿನ ಪದ್ಯದಲ್ಲಿ ನಾವು ನೋಡಿದ್ವಿ, ಅತಿ ವೇಗದಲ್ಲಿ, ವಾಯು ವೇಗದಲ್ಲಿ ಬಂದಂಥ ಭೀಮ ಈಗ ನಡ್ಕೊಂಡು ಧನುಜನ ಅಂದರೆ ರಾಕ್ಷಸನ ಬಳಿ ಬರ್ತಾ ಇದ್ದಾನೆ. ಮತ್ತು ನುಡಿದನು ಅಂದರೆ ಮಾತನಾಡಿದನು. ಏನನ್ನು ಮಾತನಾಡಿದನು? ಎಲವೋ ಕುಣ್ಣಿ ಕೂಳಿದೆ ತಿನ್ನು ಬಾರೆನುತ. ಕುಣ್ಣಿ ಅಂದರೆ ನಾಯಿ ಮರಿ ಅಥವಾ ಕ್ಷುದ್ರ ವ್ಯಕ್ತಿ ಅಂತ ಅರ್ಥ. ರಾಕ್ಷಸನನ್ನು ಕ್ಷುದ್ರ ವ್ಯಕ್ತಿ ಅಥವಾ ನಾಯಿ ಮರಿಗೆ ಹೋಲಿಸ್ತಾ ಇದ್ದಾನೆ. ನಮ್ಮ ಗಮನಿಸಬೇಕಿಲ್ಲಿ ವಿದ್ಯಾರ್ಥಿಗಳೇ, ಬಕಾಸುರ ಎತ್ತರವಾದಂತಹ ರಾಕ್ಷಸ, ಬಲಶಾಲಿಯಾದಂಥ ರಾಕ್ಷಸ. ಅಂತಹ ರಾಕ್ಷಸನಿಗೆ ಭೀಮ ಅವನ ಎದುರಿಗೆ ನಿಂತು ಹೇಳ್ತಾ ಇದ್ದಾನೆ, ಊಟವನ್ನು ತಂದಿದ್ದೇನೆ, ಕೂಳಿದೆ ತಿನ್ನು ಬಾ ಎಂದು ಅವನ ಮುಂದೆ ಅಬ್ಬರಿಸುತ್ತಿದ್ದಾನೆ ಮತ್ತು ಅವನನ್ನು ಕೆಣಕುತ್ತಿದ್ದಾನೆ. ಇಷ್ಟು ಈ ಪದ್ಯದ ಒಂದು ಅರ್ಥ. ಇನ್ನು ಪದ್ಯದ ಶಬ್ದಾರ್ಥಗಳನ್ನು ಸಹ ನಿಮ್ಮ ಸ್ಕ್ರೀನ್ನಲ್ಲಿ ಬರ್ತಾವೆ, ಅವುಗಳನ್ನು ಅಧ್ಯಯನ ಮಾಡಿ ಒಳ್ಳೆಯ ರೀತಿಯಿಂದ ಅಧ್ಯಯನ ಮಾಡಬೇಕೆಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪದ್ಯ. ಧನ್ಯವಾದಗಳು.